ಈಗ ಮೊದಲಿಗೆ ನಾವು ಒಂದು ಸಣ್ಣದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ನೀಟಾಗಿರೋ ಸಾಸಿವೆ ತಗೊಳ್ಳೋಣ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತು ಜೀರಿಗೆ, ಇವೆರಡನ್ನೂ ಚೆನ್ನಾಗಿ ಚಟಪಟ ಅನ್ನೋಂಗೆ ಫ್ರೈ ಮಾಡಿಕೊಂಡು ರುಬ್ಬಕ್ಕಿಟ್ಕೊಳ್ಳೋಣ ಫ್ರೆಂಡ್ಸ್. ಇದು ಚೆನ್ನಾಗಿ ಫ್ರೈ ಆಗಬೇಕು, ಅವಾಗ ರುಚಿ ಚೆನ್ನಾಗಿರುತ್ತೆ. ನಾವು ಬದನೆಕಾಯಿ ಮೊಸರು ಖಾರ ಮಾಡ್ತಾಯಿದ್ದೀವಲ್ಲ, ಅದಕ್ಕೆ ಇದು ತುಂಬ ರುಚಿ ಕೊಡುತ್ತೆ. ಸಾಸಿವೆ, ಹುರಿದಿರೋ ಸಾಸಿವೆ ರುಚಿ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ದಿನ ಹುಳಿ ಅದು ಇದು ತಿಂದಾಗ ಮುದ್ದೆ ಜೊತೆ ಅನ್ನದ ಜೊತೆ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇದು ನೋಡಿ ಚಟಪಟ ಅಂತ ಈಗ ಆಫ್ ಮಾಡೋಣ. ಅದನ್ನು ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕೆ ಇಟ್ಕೊಂಡು ನೀರು ಕಾಯ್ತಾ ಇದೆ ಫ್ರೆಂಡ್ಸ್. ಈ ನೀರಿಗೆ ನಾವು ಖಾರವಾಗಿರಬೇಕು, ಇದು ಮೊಸರು ಖಾರ ಖಾರವಾಗಿರಬೇಕು. ನಾನು ಖಾರವಾಗಿರೋ 4 ಮೆಣಸಿನ್ಕಾಯಿ ಹಾಕ್ಕೋತಿದ್ದೀನಿ. ಮತ್ತು ಇದಕ್ಕೆ ಈ ಥರ ಬದನೆಕಾಯಿಗಳನ್ನು ತೊಗೊಂಡಿದ್ದೀನಿ ನಾನು. ಇಲ್ಲಿ ನೋಡಿ, ಬದನೆಕಾಯಿಗಳನ್ನು ತೊಗೊಂಡಿದ್ದೀನಿ. ಇವನ್ನೆಲ್ಲ ಸೀಳ್ಕೊಂಡು ಬೇಯೋಕ್ಕೆ ಹಾಕ್ಕೊಳ್ಳೋಣ. ಈಗ ನಾವು ಈ ಥರ ಎಲ್ಲದನ್ನು ಹೆಚ್ಕೊಂಡಿದ್ದೀನಿ. ಇವನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಇಲ್ಲಿ ನೋಡಿ, ಚೆನ್ನಾಗಿ ಕುದಿಯೋ ನೀರಿಗೆ ಹಾಕ್ಕೊಂಡ್ರೆ ಇವೆಲ್ಲ ಬೇಯಬೇಕು, ತುಂಬ ಚೆನ್ನಾಗಿರುತ್ತೆ ಇದು. ಚೆನ್ನಾಗಿದೆಯಾ ಬದನೆಕಾಯಿ ನೋಡಿಕೊಂಡು ಈ ಥರ ಹೋಳು ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ಹುಳುಕಿಲ್ಲ ಅಂದರೆ ಆವಾಗ ನಮಗೆ ಚೆನ್ನಾಗಿರುತ್ತೆ ಮಾಡ್ಕೊಳ್ಳೋಕ್ಕೆ. ಇದಕ್ಕೊಂದು ಸ್ವಲ್ಪ ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕಿ, ಸ್ವಲ್ಪ ಹಾಕಿ ಆಮೇಲೆ ನಾವು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳೋಣ ಮಾಡಬೇಕಾದ್ರೆ. ಮತ್ತು ಇದಕ್ಕೆ ಸ್ವಲ್ಪ ಅರಿಶಿನ, ಇದಿಷ್ಟನ್ನು ಹಾಕಿ ನಾವು ಇದನ್ನು ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು. ಫಸ್ಟ್ ಇದನ್ನು ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್, ಇದು ಚೆನ್ನಾಗಿ ಬೇಯಲಿ. ಈಗ ಫ್ರೆಂಡ್ಸ್, ನಾನು ಚಿಕ್ಕದು ಅದು ಬೇಯೋಕ್ಕಿಟ್ಟಿದ್ದೀನಿ. ಇಲ್ಲಿ ಚಿಕ್ಕ ಜಾರಿಟ್ಕೊಂಡು ಬೆಳ್ಳುಳ್ಳಿ, ಶುಂಠಿ ಒಂದು ಸ್ವಲ್ಪ, ನಿಮಗೆ ಎಷ್ಟು ರುಚಿಗೆ ಬೇಕೋ ಶುಂಠಿ ಬೆಳ್ಳುಳ್ಳಿ ಎಲ್ಲ ನಿಮ್ಮ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಆದರೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಫ್ಲೇವರ್ ಇದ್ದರೆ ಚೆನ್ನಾಗಿರುತ್ತೆ ಅಂತ ನಾನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ದೊಡ್ಡ ದೊಡ್ಡದು 4-5 ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ. ಹುರಿದುವಲ್ಲ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಮತ್ತು ಜೀರಿಗೆ ಆದಮೇಲೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ತೊಳೆದು ಹಾಕ್ಕೊಳ್ತಿದ್ದೀನಿ. ಮತ್ತು ತೆಂಗಿನಕಾಯಿ, ಇದು ಜಾಸ್ತಿ ಮಾಡಿದರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಮಾಡಿದ್ರೆ ಕ್ವಾಂಟಿಟಿ ಸ್ವಲ್ಪ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಚಿಪ್ಪು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ ಇದು. ಮೊಸರು ಬದನೆಕಾಯಿ ಎಲ್ಲ ಜಾಸ್ತಿ ಹಾಕಿದಾಗ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಹಾಕ್ಕೊಂಡಾಯಿತು. ಈಗ ಆ ಹಸಿಮೆಣಸು ಬೇಯಬೇಕು ಫ್ರೆಂಡ್ಸ್. ಇಲ್ಲಿ ನಾವು ಬದನೆಕಾಯಿ ಜೊತೆ ಬೇಯಕ್ಕೆ ಹಾಕಿದ್ವಲ್ಲ ಹಸಿಮೆಣಸು, ಇದು ಬೆಂದಿದ್ದಾವೆ. 4 ಹಸಿಮೆಣಸನ್ನ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಬೋಣ. ಇದನ್ನು ರುಬ್ಕೊಂಡು ಪಕ್ಕಕ್ಕೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ಈಗ ಬದನೆಕಾಯಿ ಎಲ್ಲ ಬೆಂದಿದೆ, ಇದನ್ನೊಂದಕ್ಕೆ ಸೋಸ್ಕೊಳ್ಳೋಣ. ನೀರು ಉಪಯೋಗ್ಸೋಕ್ಕೆ ಬರುತ್ತೆ. ಈಗ ನಾವು ಒಗ್ಗರಣೆಗೆ ಇಟ್ಕೊಳ್ಳೋಣ ಫ್ರೆಂಡ್ಸ್. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಗ್ಯಾಸ್ ಫ್ಲೇಮ್ ಆನ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೊಳ್ಳೋಣ. ಓಕೆ, ಒಂದು ಸ್ವಲ್ಪ ಸ್ವಲ್ಪ ಗ್ರೌಂಡ್ನಟ್ ಆಯಿಲ್ ಹಾಕ್ತಿದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟೇ, ಇದಕ್ಕೆ ಜಾಸ್ತಿ ಏನಿರಲ್ಲ. ಸಾಸಿವೆ ಒಂದು 4 ಸಾಸಿವೆ, ಕರ್ಬೇವಿನ ಸೊಪ್ಪು, ಇದು ಚಟಪಟ ಅಂತು. ಈಗ ನಾವು ರುಬ್ಕೊಂಡಿದ್ದೀವಲ್ಲ ಅದನ್ನು ಹಾಕೋಣ. ಫ್ಲೇಮ್ ಕಮ್ಮಿ ಮಾಡಿ ರುಬ್ಕೊಂಡಿದ್ದೀವಲ್ಲ ತೆಂಗಿನಕಾಯಿ ಅದನ್ನೆಲ್ಲ ಇದಕ್ಕೆ ಬೇಕಾದರೆ ಬದನೆಕಾಯಿ ನೀರು ಉಳಿದಿರುತ್ತಲ್ಲ ಬೇಯಿಸಿರೋದು, ಅದನ್ನು ಸ್ವಲ್ಪ ಹಾಕಿ. ಸ್ವಲ್ಪ ಸ್ವಲ್ಪ, ಇದು ತುಂಬ ತೆಳ್ಳಗಿರಲ್ಲ ಫ್ರೆಂಡ್ಸ್, ಸ್ವಲ್ಪ ಗಟ್ಟಿಗೆ ಇರುತ್ತೆ. ಇಷ್ಟೇ ನೀರು ಹಾಕೋದು. ಆಮೇಲೆ ಗಟ್ಟಿ ಮೊಸರು ಹಾಕೋಣ. ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕೀಗ. ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದಕ್ಕೊಂದು ಅರ್ಧ ಲೀಟ್ರಷ್ಟು ಮೊಸರು ಬೇಕಾಗುತ್ತೆ, ಗಟ್ಟಿ ಮೊಸರು. ಇದನ್ನು ಚೆನ್ನಾಗಿ ಕುದಿಸೋಣ. ಇದು ರುಬ್ಬಿರೋದ್ರಲ್ಲಿರೋದನ್ನ ಎಲ್ಲ ಚೆನ್ನಾಗಿ ಕಾಯಿ ರುಬ್ಬಿರೋದೇನೇನಿದೆ ಅದನ್ನೆಲ್ಲ ಚೆನ್ನಾಗಿ ತೊಳ್ಕೊಂಡು ಈ ಬದನೆಕಾಯಿ ಬೇಯಿಸಿರೋ ನೀರನ್ನ ಸ್ವಲ್ಪ ಹಾಕೋಣ. ಯಾಕೆಂದರೆ ಇದು ಕುದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ ಅಲ್ವಾ, ಅಷ್ಟೇ ನೀರು ಸಾಕಾಗುತ್ತೆ. ಇದು ಸಣ್ಣೂರಿಗೆ ಚೆನ್ನಾಗಿ ಕುದಿಬೇಕು. ಉಪ್ಪು ಹಾಕಾಗಿದೆ, ಇದರದ್ದೆಲ್ಲ ಮುಗ್ದಿದೆ. ಇನ್ನು ನಾವು ಈ ಬದನೆಕಾಯಿನ ಸಣ್ಣ ಕುದ್ದುದ್ದಕ್ಕೆ ಸೀಳ್ಕೋಬೇಕು ಚಾಕುನೆಲ್ಲ. ಅದು ಆರಿದ ಮೇಲೆ ಮತ್ತು ಇದು ಕುದ್ದು ಆರಬೇಕು. ಚೆನ್ನಾಗಿ ಕುದೀಲಿ ಫ್ರೆಂಡ್ಸ್. ಇದು ಫ್ರೆಂಡ್ಸ್ ಈಗ ಇದು ಚೆನ್ನಾಗಿ ಕುದಿ ಬರ್ತಾಯಿದೆ. ಇಷ್ಟು ಚೆನ್ನಾಗಿ ಕುದ್ದ ಮೇಲೆ ಉಪ್ಪೆಲ್ಲ ನೋಡ್ಕೊಂಬಿಡ್ರಿ. ಮತ್ತು ನಿಮಗೆ ಖಾರ ಬೇಕು ಅಂದರೆ ಇನ್ನೊಂದೆರಡು ಹಸಿಮೆಣಸು ಹಾಕ್ಕೊಂಡ್ರೆ ನಡೆಯುತ್ತೆ. ನಮಗಿಲ್ಲಿ 4 ಹಾಕಿರೋದ್ರಿಂದ ಸ್ವಲ್ಪ ಖಾರ ಖಾರವಾಗಿರಬೇಕು. ಖಾರ ಮುಂದೆ ಇದ್ದರೆ ಇದು ಚೆನ್ನಾಗಿ ಅನಿಸುತ್ತೆ. ಆಯಿತು, ಇದು ಕುದೀತಿದೆ, ಇದನ್ನ ಆಫ್ ಮಾಡಿಬಿಡೋಣ. ಆಫ್ ಮಾಡಿ ತಣ್ಣಗಾಗೋಕ್ಕೆ ಇಡಬೇಕು. ಈ ಬದನೆಕಾಯಿ ಬೆಂದಿತ್ತಲ್ಲ, ಇದ್ರ ಹಿಂದ್ಗಡೆ ಸಿಪ್ಪೆನ ಒಂದು ಸ್ಪೂನಿಂದ ತಕ್ಕೊಂಬಿಡ್ಬೇಕು. ಚೆನ್ನಾಗಿ ತಕ್ಕೊಳಕ್ಕೆ ಬರುತ್ತೆ. ಮುಂದ್ಗಡೆದು ಈ ಥರ ಇರುತ್ತೆ. ಇದನ್ನೆಲ್ಲ ಒಂದು ಸ್ಮ್ಯಾಶರಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಇದಕ್ಕೆ ಈ ಅರ್ಧಂಬರ್ಧ ತುಂಬ ಸ್ಮ್ಯಾಶ್ ಮಾಡ್ಕೋಬಾರ್ದು, ಲೈಟಾಗಿ ಹಿಂಗೆ ಸಿಗಬೇಕು ತಿನ್ಬೇಕಾದ್ರೆ. ಈ ಥರ ಕೈಯಲ್ಲಾದರೂ ಸ್ಮ್ಯಾಶರಲ್ಲಾದರೂ ಲೈಟಾಗಿ ಮಾಡಿಕೊಂಡು ಇದಕ್ಕೆ ತಣ್ಣಗಾಗಿದೆ, ಇದೀಗ ರೂಮ್ ಟೆಂಪ್ರೇಚರಿಗೆ ಬರಬೇಕು. ತಣ್ಣಗಾದಮೇಲೆ ಇದನ್ನು ಹಾಕಬೇಕು. ಉಪ್ಪು ಬೇಕಾದರೆ ಈಗ ರುಚಿಗೆ ಉಪ್ಪನ್ನು ನೋಡ್ಕೋಬೇಕು. ಮತ್ತು ಈ ಗಟ್ಟಿ ಮೊಸರು ಇರುತ್ತಲ್ಲ ಫ್ರೆಂಡ್ಸ್, ಇದನ್ನು ಒಂದೇ ರೌಂಡ್ ಕಡ್ಕೋಬೇಕು, ನೀರು ಹಾಕ್ಕೋಬಾರ್ದು. ಯಾಕೆಂದರೆ ಇದು ಗಟ್ಟಿ ಗಟ್ಟಿ ತುಂಬ ಇರುತ್ತೆ. ಸ್ವಲ್ಪ ಕಟ್ಕೊಂಡು ಲಿಕ್ವಿಡ್ ಮಾಡ್ಕೋಬೇಕು ಇದನ್ನು. ಇದಕ್ಕೇನು ನೀರು ಹಾಕೋಷ್ಟಿಲ್ಲ, ಸ್ವಲ್ಪ ಇದು ಈ ಥರ ಆದರೆ ಸಾಕು. ಮೊಸರನ್ನ ಇದಕ್ಕೆ ಸೇರಿಸ್ಕೊಳ್ಳೋಣ ನೋಡಿ. ಈಗ ಇದಕ್ಕೆ ರುಚಿಗೆ ಏನಾದರೂ ಉಪ್ಪು ಕಡಿಮೆ ಆಗಿದರೆ ನೀವು ಹಾಕ್ಕೊಳ್ಳಿ. ಬದನೇಕಾಯಿ ಮೊಸರು ಖಾರ ರೆಡಿ ಆಯಿತು. ಕೊತ್ತಂಬರಿ ಸೊಪ್ಪೆಲ್ಲ ರುಬ್ಬಕ್ಕೆ ಹಾಕಿರೋದೇ. ಈಗಿದು ಬಿಸಿ ಮುದ್ದೆ, ಅನ್ನ ಎಲ್ಲದ್ರ ಜೊತೆ ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ನಾನು 1/4 ಸ್ಪೂನಷ್ಟು ಉಪ್ಪು ಹಾಕಿದ್ದೀನಿ. ಇದಾಯಿತು, ರೆಡಿ ಟು ಸರ್ವ್ ಫ್ರೆಂಡ್ಸ್. ಹಿಂಗೆ ಗಟ್ಟಿಗಿರಬೇಕು ಅನ್ನಕ್ಕಾಗಲಿ ಮುದ್ದೆಗಾಗಲಿ. ಬದನೇಕಾಯಿ ಮೊಸರು ಖಾರ ರೆಡಿ ಟು ಈಟ್ ಫ್ರೆಂಡ್ಸ್. ಈಗ ಇದನ್ನು ಮುದ್ದೆ ಜೊತೆ ಸರ್ವ್ ಮಾಡೋಣ. ಓಕೆ ಫ್ರೆಂಡ್ಸ್, ನೀವು ಮಾಡ್ಕೊಳ್ಳಿ, ಹೆಂಗೆ ಬಂತು ಅಂತ ನನಗೂ ಕಮೆಂಟಲ್ಲಿ ತಿಳಿಸಿ. Okay, thank you for watching friends. ನೀವು ಇದು ಹಳೆಯ ಕಾಲದ ಅಡುಗೆ, ಅಮ್ಮಂದಿರು ಅಜ್ಜಿದಿರು ಮಾಡ್ತಾ ಇದ್ದಿದ್ದಂಥ ಅಡುಗೆ ನೀವು ಮಾಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೊಸರು ಮತ್ತು ಬದನೆಕಾಯಿ ಆಗುವಷ್ಟೊತ್ತಿಗೆ ಹಾಕೋ ಅಷ್ಟೊತ್ತಿಗೆ ಇದೆಲ್ಲ ನಾವು ಕುದಿಸಿರೋದು ಆರಿರಬೇಕು ಫ್ರೆಂಡ್ಸ್, ಅವಾಗಷ್ಟೇ ಇದು ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಿ ಫ್ರೆಂಡ್ಸ್, ಮೊಸರು ಖಾರದ ಜೊತೆ ಬಿಸಿ ಬಿಸಿ ಮುದ್ದೆ ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೀವು ಮಾಡಿ ಎಂಜಾಯ್ ಮಾಡಿ. ಓಕೆ.